Doctor Sandeep Huilgol ಅವರು ನೂತನವಾಗಿ ಎರಡು ಎಕರೆ ಜಮೀನನ್ನ ಖರೀದಿ ಮಾಡಿದ್ದಾರೆ. ಅದರಲ್ಲಿ ಸಾವಯವ ಪದ್ಧತಿಯಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಆ ಕೃಷಿಗೆ ಅತಿ ಉಪಯುಕ್ತವಾದದ್ದು ಒಂದು ಜೀವಾಮೃತ, ಗೋಕೃಪಾಮೃತ ಮತ್ತು ಘನಾಮೃತ. ಈ ರೀತಿಯಾಗಿ ಗವ್ಯಕ್ಕೆ ಸಂಬಂಧಪಟ್ಟ ಅನೇಕ ಭೂಮಿಗೆ ಅತಿ ಅವಶ್ಯಕತೆ ಇರುವಂತಹ ಗೊಬ್ಬರವನ್ನ ಅವರು ಸಿದ್ಧ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಏನೆಂದ್ರೆ, ಅವರು ನಮ್ಮ ಗೋಶಾಲೆಗೆ ಪ್ರತಿ ತಿಂಗಳು ಗೋಗ್ರಾಸವನ್ನು ಕಳಿಸ್ತಾರೆ. ನಮ್ಮ ಗೋಶಾಲೆಗೆ ಅತಿ ದೊಡ್ಡ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರ ಈ ಜಮೀನಿನಲ್ಲಿ ಏನೇ ಒಂದು ಕೆಲಸವಾಗಬೇಕಾದ್ರೂ, ಏನೇ ಒಂದು ಭೂಮಿಗೆ ಆ ಸಾವಯವ ಗೊಬ್ಬರ ಬೇಕಾದರೂ ಕೂಡ ಅವರು ನಮ್ಮನ್ನ ಸಂಪರ್ಕ ಮಾಡ್ತಾರೆ.
ಮಣ್ಣು ಮಣ್ಣು ಈ ನಾವು ಜೀವಾಮೃತ ಮಾಡ್ಲಿಕ್ಕೆ ಆಗ್ಲಿ, ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಲಿಕ್ಕೆ ಆಗ್ಲಿ, ನಮ್ಮ ಆಚಾರ ಇಬ್ರು ಬಹಳ ಹೆಲ್ಪ್ ಮಾಡ್ಯಾರ. ಆಚಾರ ಬ್ರದರ್ ಅವ್ರ ಅಣ್ಣವರು ಬಹಳ ಹೆಲ್ಪ್ ಮಾಡ್ಯಾರ. ಈ ಮನೋರಥ ಗೋಶಾಲೆಯಿಂದನೇ ನಮ್ಮೆಲ್ಲ ಇವು ಪ್ರೊಡಕ್ಟ್ಸ್, ಇವೇನೇನೋ ನಮ್ಗೆ ಕೌಡಂಗ್ ಬೇಕಾಗ್ಲಿ ಅಥವಾ ನನಗ ಇದು ಆ, ಗೋಮೂತ್ರ ಬೇಕಾಗ್ಲಿ, ಅದೆಲ್ಲ ಅವರೇ ಆಚಾರ್ಯ ತಂದು ಕೊಟ್ಟಾರ ಪಾಪ ಇಲ್ಲಿವರೆಗೂ. ಸೊ ಅವ್ರ ಗೋಶಾಲಾದಾಗ ಸಾಕಷ್ಟು ಗೋಗಳನ್ನ ಪಾಲನೆ ಮಾಡ್ಲಿಕತ್ತಾರ ವಿದೌಟ್ ಎನಿ ಕಮರ್ಷಿಯಲ್ ಬೆನಿಫಿಟ್. ಯಾವ ಗೋಗಳನ್ನ ಜನ ಅದನ್ನ ತಿರಸ್ಕಾರ ಮಾಡಿರ್ತಾರ ಅಥವಾ ಆ, ಕಾಯಿಲೆ ಬಂದಿದ್ದ ಗೋಗಳಾಗ್ಲಿ ಅಥವಾ ಮತ್ತ ಈ ತರ ಆ, ಉಪಯೋಗಕ್ಕೆ ಬಾರದೇ ಇರುವಂತ ಗೋಗಳಾಗ್ಲಿ ಅಥವಾ ಕೆಲವು ಸತಿ ಕಸಾಯಿಖಾನೆಗೆ ಹೋಗಿದ್ದಂತಹ ಗೋಗಳನ್ನೆಲ್ಲ ಅವರು ತಗೊಂಬಂದು ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕತ್ತಾರ. ಸೊ ಅಲ್ಲಿಂದನೇ ಇದನ್ನ ಆ, ನಾವು ಆ, ಪಾಪ ಇದನ್ನೆಲ್ಲ ತಗೊಂಬಂದಾರ. ಆ, ಸಾಕಷ್ಟು ಆ, ಎಲ್ಲರಿಗೂ ಹೆಲ್ಪ್ ಮಾಡ್ತಾರ. ತಾವು ಆ, ಸಂಸ್ಕೃತ ಪಂಡಿತರಾಗ್ಯಾರ, ತಾವು ಕೆಲಸ ಮಾಡ್ತಾನೆ ಇದನ್ನು ಗೋಗಳ ಸಂರಕ್ಷಣೆ ಮಾಡ್ತಾರ. ಸೊ ನಾ ಎಲ್ಲರಿಗೂ ಕೇಳ್ಕೊಳ್ಳೋದೇನಂತಂದ್ರ, ಎಷ್ಟು ಸಾಧ್ಯ ಆಗ್ತದ ಅಷ್ಟು ಹೆಲ್ಪ್ ಮಾಡ್ರಿ, ಗೋಗ್ರಾಸ ಕಳಿಸ್ಲಿಕ್ಕೆ ಹೆಲ್ಪ್ ಮಾಡ್ರಿ, ಫೈನಾನ್ಷಿಯಲಿ ಆಗ್ಲಿ ಮತ್ ಇನ್ ಯಾವುದೇ ರೀತಿ ಬರೇ ಹೆಲ್ಪ್ ಮಾಡ್ರಿ. ಅಷ್ಟೇ ಅಲ್ಲ, ಅವರು ಈಗ ರೀಸೆಂಟ್ಲಿ ಆರ್ಗ್ಯಾನಿಕ್ ವೇದಾಗ ಪ್ರೊಡಕ್ಟ್ಸ್ ಅನ್ ಮಾಡ್ಯಾರ. ಅವನು ಕೂಡ ಪ್ರೊಡಕ್ಟ್ಸ್ ನಾನು ತೋರ್ ತೋರಿಸ್ತೇನೆ ನಿಮ್ಗ. ಕಾಂಟ್ಯಾಕ್ಟ್ ಮಾಡಿ, you can buy them. ಅದನ್ನ ಪರ್ಚೇಸ್ ಮಾಡೋದ್ರಿಂದ ಅದು ಅದು ನಾನ್ ಪ್ರಾಫಿಟ್, ಪ್ರಾಫಿಟ್ಟಿಗೆ ಅಂತಲ್ಲ, ಅವರು ಆ ಪ್ರೊಡ್ಯೂಸ್ ನಿಂದ ಈ ಗೋಶಾಲೆಯಿಂದ ಮಾಡಿದ್ದಂತ ಬೇರೆ ಬೇರೆ ಪ್ರೊಡಕ್ಟ್ಸ್ ಅವ ಇವು. ಇವನ್ನೆಲ್ಲ ಈ ಈ ತರ ಪ್ರೊಡಕ್ಟ್ಸ್ ಇದಾವ. ಈ ಪ್ರೊಡಕ್ಟ್ಸ್ನೆಲ್ಲ ಆರ್ಗ್ಯಾನಿಕ್ ರೀತಿಯಲ್ಲಿ ತಯಾರು ಮಾಡ್ಯಾರ. ಸೊ ಇವನ್ನೆಲ್ಲ ನೀವು ಆ, ನೀವು ಇದನ್ನ ಮಾಡಿದ್ರೆ, ಪರ್ಚೇಸ್ ಮಾಡಿದ್ರೆ ಅಟ್ಲೀಸ್ಟ್ ಅವರಿಗೆ ಸಾಕಷ್ಟು ರೀತಿಯಿಂದ ಹೆಲ್ಪ್ ಆಗ್ತದೆ. ಇದು ಶಾಂಪೂ ಆಗಲಿ ಅಥವಾ ಸೋಪ್ ಆಗಲಿ, ಹ್ಯಾಂಡ್ ವಾಶ್ ಆಗಲಿ, ಅಮೃತಾಂಜನ್ ತರ ಆ, ಮಾಡಿದಾರ.
ಇದು ಗೋಮೂತ್ರದ್ದು, ಪ್ಯೂರ್ ಗೋಮೂತ್ರದ್ದು. ಇದನ್ನ as a medicinal purpose use ಮಾಡಬಹುದು. ಸೊ ಬೇರೆ ಬೇರೆ ಈ ತರ ಶ್ರೀಗಂಧದ್ದು ಸೋಪ್ ಆಗಲಿ ಮಾಡಿದಾರ. ಇದನ್ನ ನೀವು ಪರ್ಚೇಸ್ ಮಾಡೋದ್ರಿಂದ ಇದು ಫೈನಾನ್ಷಿಯಲ್ ಬೆನಿಫಿಟ್ ಅನ್ನೋಕಿನ ಆ ಗೋಗಳ ಸಂರಕ್ಷಣೆಗೆ ನಿಮ್ದು ಒಂದು ಆ, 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 ಇದು ಆಗ್ತದೆ, ಅಂದ್ರೆ ಸಪೋರ್ಟ್ ಆಗ್ತದೆ. ಇದು ಟೂತ್ ಪೌಡರ್, ಟೂತ್ ಪೇಸ್ಟ್ ಅಂದ್ರೆ ಟೂತ್ ಪೌಡರ್ ಅದ ಇದು, ಆಕ್ಟಿವೇಟೆಡ್ ಕಾರ್ಬನ್ ಅದ ಇದ್ರಾಗ. ಸೊ ಈ ತರ there are many products. ನೀವು ಹೆಲ್ಪ್ ಮಾಡಿದ್ರೆ ಅನುಕೂಲ ಆಗ್ತದೆ. ಯ- ಅದು ಫೈನಾನ್ಷಿಯಲಿ ಎಲ್ಲ ನಾನು ಹೇಳ್ದಂಗೆ ಹೇಳ್ದಂಗೆ ಮತ್ತೆ ಮತ್ತೆ ಅದನ್ನೇ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ. ಅದನ್ನ ಎಷ್ಟೋ ಗೋವುಗಳನ್ನು ಸಂರಕ್ಷಣೆ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತೀನಿ. Thank you.